ಎಪ್ಪತ್ತನೇ Kannada ರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ವೇದಿಕೆ ಮೇಲಿರುವಂತಹ ಶಾಸಕರಾಗಿರ್ತಕ್ಕಂತಹ ಬಿ ಪಿ ಹರೀಶ್ ಸರ್ ಅವರೇ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತನೇ Kannada ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ನನ್ನ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಎಪ್ಪತ್ತನೇ Kannada ರಾಜ್ಯೋತ್ಸವವನ್ನು ನಾವೆಲ್ಲ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಅದೇ ಥರನಾಗಿ ನಮ್ಮ Kannada ಭಾಷೆ, ನಮ್ಮ Kannada ನುಡಿ ನಾಡು, ನಮ್ಮ ತಾಯಿಯ ಒಂದು ಹೆಮ್ಮೆಯ Kannada ಎನ್ನುವ ಒಂದು ಭಾಷೆ ಎಲ್ಲರಲ್ಲೂ ಮೆರಿಬೇಕು, ಎಲ್ಲರಲ್ಲೂ ಆತ್ಮದಿಂದ ಹೊರಬೀಳಬೇಕು ಅಂತ ನನ್ನ ಒಂದು ಈ ಒಂದು ಸಂದೇಶ. ಯಾಕಪ್ಪ ಅಂತಂದರೆ ಇವತ್ತಿನ ದಿನಗಳಲ್ಲಿ ಎಲ್ಲರೂ ಪರಭಾಷೆಗಳಿಗೆ, ಅಂದರೆ ಸಾವಿರಾರು ಭಾಷೆಗಳನ್ನು ಕಲಿಕೆಗಾಗಿ ಸಾಕಷ್ಟು ವಿಷಯಗಳನ್ನು ತಿಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ನಮ್ಮ Kannada ಭಾಷೆ ಅನ್ನುವುದು ಹೆಚ್ಚಿನ ಒಂದು ಆದ್ಯತೆಯನ್ನ ನೀಡಬೇಕು. ನಾವೆಲ್ಲ ಯಾವುದರಲ್ಲೂ ಕಡಿಮೆ ಇಲ್ಲ. ನಮ್ಮ Kannada ನಾಡಿನಲ್ಲಿ ಸುಂದರ ಸರೋವರ, ಬೆಟ್ಟ, ಗುಡ್ಡ, ಪರಿಸರವನ್ನ ನೋಡಿದ್ರೆ ನಮ್ಮಲ್ಲಿ ಬರುವಂತಹ ಮಾತುಗಳೇ ನಮ್ಮ Kannadaವನ್ನ ರೋಮಾಂಚನವನ್ನಿಸುತ್ತೆ. ಅದೇ ತರನಾಗಿ ಎಲ್ಲ ಒಂದು ಸರ್ಕಾರಿ ಕಚೇರಿಗಳಲ್ಲಿರ್ಬೋದು, ಎಲ್ಲ ಕೇಂದ್ರಗಳಲ್ಲಿರ್ಬೋದು, ನಾವು Kannadaವನ್ನ ಬೆಳೆಸ್ಬೇಕು, ಉಳಿಸ್ಬೇಕು, ಗೌರವಿಸ್ಬೇಕು ಅಂತ ಹೇಳ್ತಾ ಇವತ್ತಿನ ದಿವಸ ನಾನು Kannada ರಾಜ್ಯೋತ್ಸವದ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.